ಆತ್ಮೀಯರೇ, ನಿನ್ನೆ ದುಬೈಯಲ್ಲಿ ಬಿ ಸಿ ಸಿ I ಅನ್ನುವಂಥ ಒಂದು ಸಂಸ್ಥೆಯವರು ಒಂದು ಬ್ಯಾರಿ ಮೇಳ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದರು. ಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಮಂದಿ ಬ್ಯಾರಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅನ್ನುವಂಥದ್ದನ್ನು ನಾವು ನೋಡಿ, ಕೇಳಿ ತಿಳಿದುಕೊಂಡೆವು. ಇವತ್ತು ವಾರ್ತಾಭಾರತಿಯಂತಹ ಪತ್ರಿಕೆಯಲ್ಲಿ ಕೂಡ ಬಹಳ ಸ್ಪಷ್ಟವಾಗಿ ನಿನ್ನೆಯ ಕಾರ್ಯಕ್ರಮದ ಬಗ್ಗೆ ವಿವರಣೆಗಳು ಕೂಡ ಅಲ್ಲಿ ಬಂತು. ಈಗ ಇದರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ತುಂಬ ಚರ್ಚೆ ನಡೀತಾ ಇದೆ. ಇನ್ನು ಕೆಲವರು ಅದು ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಕಾರ್ಯಕ್ರಮ ಅಲ್ಲ, ಸರ್ಕಾರದ ಕಾರ್ಯಕ್ರಮ ಅಲ್ಲ, ಅದು ಸ್ವಂತ ಕಾರ್ಯಕ್ರಮ ಅವರದ್ದು. ಈ ಕಾರ್ಯಕ್ರಮ ಇರುವಾಗ ನೀವು ಯಾಕೆ ಮಾತಾಡಬೇಕು, ನೀವು ಯಾಕೆ ಮಧ್ಯ ಮೂಗು ತೂರಿಸಬೇಕು ಅನ್ನತಕ್ಕಂಥ ಹಲವಾರು ವಿಚಾರಗಳನ್ನು ಅಲ್ಲಿ ಮುಂದಿಟ್ಟಿದ್ದಾರೆ. ಆತ್ಮೀಯ ಸ್ನೇಹಿತರೆ, ಈ ವಿಡಿಯೋ ಮತ್ತು ಈ ಮಾತು ನಿಮಗೆ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಇತರರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಯಾಕಂತ ಹೇಳಿದರೆ ಇಂಥ ಹಲವು ವಿಚಾರಗಳು ನಿಮ್ಮ ಮುಂದೆ ಇನ್ನೂ ಮುಂದಕ್ಕೆ ತರಲಿಕ್ಕೂ ನನಗೆ ತುಂಬ ಅನುಕೂಲ ಆಗ್ತದೆ. ಒಂದು ಸಣ್ಣ ಸಹಾಯವನ್ನು ಕೇಳ್ತಾ ಇದ್ದೇನೆ. ಆತ್ಮೀಯರೇ, ಮುಂದುವರಿಸ್ತೇನೆ. ಈಗ ತುಳು ಸಮ್ಮೇಳನ ನೋಡಿದ್ದೇವೆ, ಕೊಂಕಣಿ ಸಮ್ಮೇಳನ ನೋಡಿದ್ದೇವೆ, ಕೊಡವ ಸಮ್ಮೇಳನ ನೋಡಿದ್ದೇವೆ. ಈ ರಾಜ್ಯದಲ್ಲಿ, ದೇಶದಲ್ಲಿ ಬೇರೆ ಬೇರೆ ಭಾಷೆ, ಕಲೆ, ಸಾಹಿತ್ಯ, ಜನಾಂಗಗಳು ಸಮ್ಮೇಳನಗಳನ್ನು ಮಾಡಿದೆ. ಈ ಸಮ್ಮೇಳನಗಳನ್ನು ಮತ್ತು ಈ ಬ್ಯಾರಿಗಳು ನಿನ್ನೆ ಮಾಡಿರುವ ಎರಡು ಸಮ್ಮೇಳನವನ್ನು ನೀವು ಹೋಲಿಸಿ ನೋಡಿ. ಒಂದು ಸಮ್ಮೇಳನ ತುಳು, ಕೊಂಕಣಿ, ಕೊಡವ ಭಾಷೆಯದ್ದು ದೊಡ್ಡ ಮಟ್ಟದಲ್ಲಿ ನಡೀಬೇಕಾದ್ರೆ ಸರ್ಕಾರದ ಪ್ರತಿನಿಧಿಗಳು ಆ ಸಮ್ಮೇಳನದಲ್ಲಿ ಭಾಗವಹಿಸಲೇಬೇಕು. ಭಾಗವಹಿಸಿದ ನಂತರ ಇವರೊಂದು ಮನವಿಯನ್ನು ಕೊಡಬೇಕು, ನಮ್ಮ ಬ್ಯಾರಿ ಕಮ್ಯುನಿಟಿಯ ಬಗ್ಗೆ ಮನವಿಯನ್ನು ಕೊಡಬೇಕು, ಠರಾವು ಅಂಗೀಕರಿಸಬೇಕು. ಈ ಠರಾವು ಅಂಗೀಕರಿಸುವುದು ಎಲ್ಲ ಪತ್ರಿಕೆಗಳಲ್ಲಿ ಬರಬೇಕು. ಇದು ಒಂದು ಸಮುದಾಯಕ್ಕೆ ಸಿಗುವಂಥ ಗೌರವವಾಗಿದೆ. ಇವರು ಬ್ಯಾರಿ ಅನ್ನುವ ಹೆಸರನ್ನು ಬಿಟ್ಟು ಯಾವುದಾದ್ರೂ ಇನ್ನಿತರ ಸಾಂಸ್ಕೃತಿಕ ಮೇಳವನ್ನು ಹಾಕಿದರೆ ನಾವು ಪ್ರಶ್ನೆ ಮಾಡ್ತಿರ್ಲಿಲ್ಲ. ನೀವು ಬ್ಯಾರಿ ಅನ್ನುವ ಶಬ್ದಗಳನ್ನು ಬಳಸಿ ಬ್ಯಾರಿ ಮೇಳ ಅಂತ ಬರೆದಾಗ ಏನು ನಲವತ್ತು ಲಕ್ಷ ಬ್ಯಾರಿಗಳಿದ್ದಾರೆ, ಆ ಪ್ರತಿಯೊಂದು ಬ್ಯಾರಿಗಳು ಕೂಡ ನಿಮ್ಮಲ್ಲಿ ಪ್ರಶ್ನೆ ಮಾಡಬೇಕು. ಯಾಕಂತ ಹೇಳಿದ್ರೆ ನೀವು ಬ್ಯಾರಿ ಹೆಸರನ್ನು ನೀವು ಹಾಕಿರುವುದರಿಂದ ನಿಮ್ಮಲ್ಲಿ ಕೇಳಬೇಕಾದ ಕರ್ತವ್ಯ ಪ್ರತಿಯೊಬ್ಬ ಬ್ಯಾರಿಗಿದೆ, ನೆನಪಿಟ್ಟುಕೊಳ್ಳಿ. ಆದ್ದರಿಂದ ಬ್ಯಾರಿ ಹೆಸರು ಹಾಕಿಕೊಂಡು ನಿಮಗೆ ಬೇಕಾದ ಹಾಗೆ ಮಾಡಲಿಕ್ಕೆ ಇಲ್ಲಿ ಯಾವ ಬ್ಯಾರಿಗಳು ಅನುಮತಿ ಕೊಡುವುದಿಲ್ಲ. ನೀವು ಆ ಹೆಸರು ಹಾಕದೇ ಇದ್ದರೆ ಯಾರೂ ನಿಮ್ಮಲ್ಲಿ ಪ್ರಶ್ನೆ ಮಾಡುವುದಿಲ್ಲ. ಸಮ್ಮೇಳನಗಳು ಸಾಧಾರಣವಾಗಿ ವರ್ಷಕ್ಕೆ ಒಮ್ಮೆ ಆಗುವುದು, ಹತ್ತು ಸಲ ಸಮ್ಮೇಳನ ಆಗುವುದಿಲ್ಲ. ನೀವೀಗ ನಿನ್ನೆ ಇಂಥ ಸಮ್ಮೇಳನ ಮಾಡಿದ್ದೀರಿ, ಇನ್ನೂ ಒಂದು ವರ್ಷಕ್ಕೆ ಸಮ್ಮೇಳನ ಮಾಡ್ಲಿಕ್ಕೆ ಆಗ್ತದಾ ಹೇಳಿ? ಆಗುವುದಿಲ್ಲ. ಈ ಸಮ್ಮೇಳನದಲ್ಲಿ ಏನು ಸಾಧನೆ ಮಾಡಿದ ಹಾಗೆ ಆಯಿತು ಅನ್ನುವಂಥದ್ದನ್ನು ಹೇಳಿ. ಒಂದು ಬ್ಯಾರಿ ಕಮ್ಯುನಿಟಿ ಹೆಸರನ್ನು ಹಾಕಿಕೊಂಡು ಒಂದು ಸಮ್ಮೇಳನ ಮಾಡಿದರೆ ನೀವು ಉದ್ಯೋಗ ಮೇಳವೇ ಮಾಡಲಿ, ಯಾವ ಮೇಳವೇ ಬೇಕಾದರೂ ನೀವು ಮಾಡಲಿ, ನೀವು ಬ್ಯಾರಿ ಅಂತ ಹೆಸರು ಹಾಕಿದ ಮೇಲೆ ಈ ಸಮ್ಮೇಳನದಿಂದ ಯಾವ ಠರಾವು ಮಂಡಿಸಿದ್ದೀರಿ? ನೀವು ಮಾಡುವಂಥ ಕಾರ್ಯಕ್ರಮದಲ್ಲಿ ಯಾವ ಸರ್ಕಾರದ ಪ್ರತಿನಿಧಿ ಭಾಗವಹಿಸಿದ್ದೀರಿ? ಹತ್ತು ಸಾವಿರ ಜನರನ್ನು ಸೇರಿಸಿ ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಒಂದು ಪ್ರತಿನಿಧಿ ಹೋಗಿಲ್ಲ ಅಂತ ಹೇಳಿದರೆ ಹತ್ತು ಸಾವಿರ ಮಂದಿಯಲ್ಲ, ಇಡೀ ಕರ್ನಾಟಕ ದೇಶದಲ್ಲಿರುವ ಬ್ಯಾರಿಗಳಿಗೆ ಕರ್ನಾಟಕ ಸರ್ಕಾರ ಮಾಡಿದ ದ್ರೋಹ ಇದು, ಕರ್ನಾಟಕ ಸರ್ಕಾರ ಮಾಡಿದ ಅನ್ಯಾಯ ಇದು, ಕರ್ನಾಟಕ ಸರ್ಕಾರ ಮಾಡಿದ ಅಪಮಾನ ಇದು.
ಒಂದು ವೇಳೆ ತುಳು ಭಾಷಿಕರ ಕಾರ್ಯಕ್ರಮ ಇದ್ದರೆ ಕರ್ನಾಟಕದ ಪ್ರತಿನಿಧಿಗಳು ಭಾಗವಹಿಸ್ತಿರ್ಲಿಲ್ವಾ? ಕೊಂಕಣಿಗರ ಕಾರ್ಯಕ್ರಮ ಇದ್ದರೆ ಸರ್ಕಾರ ಭಾಗವಹಿಸ್ತಿರ್ಲಿಲ್ವಾ? ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೀವು ಏನೇ ಮಾಡಿದ್ರು ಇಲ್ಲಿಯ ಮುಗ್ಧ ಬ್ಯಾರಿಗಳು ನಿಮ್ಮನ್ನು ಪ್ರಶ್ನಿಸುವುದಿಲ್ಲ. ಈ ಮುಗ್ಧ ಬ್ಯಾರಿಗಳು ನಿಮಗೆ ಒಂದೇ ಒಂದು ವಿರೋಧ ಮಾಡುವುದಿಲ್ಲ. ಈ ಮುಗ್ಧ ಬ್ಯಾರಿಗಳನ್ನು ನೀವು ಹೇಗೂ ಯಾಮಾರಿಸಬೇಕು ಅನ್ನತಕ್ಕಂಥ ಕಲ್ಪನೆಯಿಂದ ಮಾಡ್ತಾ ಇದ್ದೀರಿ. ಬ್ಯಾರಿ ಭಾಷೆ ಅಥವಾ ಬ್ಯಾರಿ ಅನ್ನುವ ಪದಗಳನ್ನು ಇಟ್ಟು ಯಾರಾದರೂ ಕಾರ್ಯಕ್ರಮ ಮಾಡುವುದಾದ್ರೆ ಮುಂದೆ ಅವರು ಎಚ್ಚೆತ್ತುಕೊಳ್ಳಬೇಕು. ಈ ಭಾಷೆಯ ಹೆಸರಲ್ಲಿ, ಜನಾಂಗದ ಹೆಸರಲ್ಲಿ ಕಾರ್ಯಕ್ರಮ ಮಾಡಿದ್ರೆ, ಈ ಭಾಷೆ ಮತ್ತು ಇದರ ಹೆಸರಲ್ಲಿ ಮಾಡಿದ್ರೆ ಜನಾಂಗದ ಸೊತ್ತು. ಈಗ ಏನನ್ನು ಮಾಡಿದ್ದೀರಿ ಅಂತ ಹೇಳಿ ಆಗ್ತದೆ ಹೇಳಿ? ಅಷ್ಟು ಜನ ಸೇರಿಸಿದ್ದೀರಲ್ಲ, ಅಷ್ಟು ಜನ ಸೇರಿಸಿದ್ದರಿಂದ ನೀವು ಸರ್ಕಾರಕ್ಕೆ ಏನು ಮೆಸೇಜ್ ನೀವು ಕೊಟ್ಟಿದ್ದೀರಿ? ನಮ್ಮ ಏನು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ನೀವು ಇಟ್ಟಿದ್ದೀರಿ? ನಿಮ್ಮ ಬೇಡಿಕೆಗಳ ನಾಲಿಕೆಯಲ್ಲಿ ಅಲ್ಲಿ ಆ, ಏನೋ ಸ್ಪೀಕರ್ ಅವರು ಬಂದಿದ್ದಾರೆ, ಯಾವುದೋ ಬಂದು ಊಟ ಮಾಡಿ ಹೋದ್ರೆ ಆಗುದಿಲ್ಲ. ರಹೀಂ ಖಾನ್ ಅಥವಾ ಎನ್ ಎ ಹರೀಸ್ ಅವರು ಬಂದು ಊಟ ಮಾಡಿ ಹೋದ್ರೆ ಆಗುದಿಲ್ಲ. ನಿಮ್ಮ ಸಮಾರೋಪ ಸಮಾರಂಭದ ಮೇಲೆ ಅವರು ಇರಬೇಕು. ನಿಮ್ಮ ಹತ್ತು ಸಾವಿರ ಜನರ ಮುಂದೆ ನೀವು ಇಡುವ ಪ್ರಶ್ನೆಗಳನ್ನು ಅವರು ಕೇಳಬೇಕು ಹಾಗೂ ಅದರಲ್ಲಿ ಉತ್ತರವನ್ನು ಹೇಳಬೇಕು. ಅವರ ಆಶ್ವಾಸನೆಯನ್ನು ಕೊಡಬೇಕು, ನಮ್ಮ ಕಮ್ಯುನಿಟಿಗೆ ನಾವು ಹೀಗೆ ಮಾಡ್ತೇವೆ ಅನ್ನತಕ್ಕಂಥದ್ದನ್ನು. ಅದಾದರೂ ಮಾಡಿದ್ದಾರಾ? ಯಾರೋ ಒಬ್ಬರು ಸ್ವಾಗತ ಮಾಡಿದ್ರು, ಯಾರೋ ಒಬ್ಬರು ಧನ್ಯವಾದ ಹೇಳಿದ್ರು, ಯಾರೋ ಒಬ್ರು ಇದು ಮಾಡಿದ್ರು. ಆಮೇಲೆ ಬ್ಯಾರಿ ಮೇಳ ಅಂತ ಹೆಸರು ಹಾಕಿದ್ದಾಗ ನನಗೆ ಗೊತ್ತಿದ್ದ ಹಾಗೆ ಮಾಪಿಳ ಹಾಡುಗಳು, ಕೇರಳದ ಮಲಯಾಳಂ ಹಾಡುಗಳು ಇಂಥದ್ದಲ್ಲಿ ಮೇಳೈಸ್ತಾ ಇತ್ತು. ಬ್ಯಾರಿ ಅಂತ ಹೇಳಿದ್ರೆ ಅಲ್ಲಿ ಆಮೇಲೆ ಇಂಗ್ಲಿಷ್ ಭಾಷೆ ಮಾತಾಡಿದ್ರಂತೆ, ಕನ್ನಡ ಭಾಷೆ ಮಾತಾಡಿದ್ರು ಅಂತ ಹೇಳಿ ಕೂಡ ಸಾಮಾಜಿಕ ಜಾಲತಾಣ ಹೇಳ್ತಾ ಇದ್ದಾರೆ. ನಮಗೆ ಅದು ಗೊತ್ತಿಲ್ಲ, ನಮಗೆ ಆಹ್ವಾನ ಇರಲಿಲ್ಲ, ನಮಗೆ ಆಹ್ವಾನ ಇಲ್ಲ ಅಂತ ಕೇಳಿ ಒಂದು ನಾವು ಕಿ- ಇದು ಕಿಚ್ಚಿನಿಂದ ಅಥವಾ ಕೋಪದಿಂದ ನಾವು ಹೇಳುವುದಲ್ಲ. ಯಾರೇ ಮಾಡುವಾಗಲೂ ಅದಕ್ಕೆ ಶುಭ ಹಾರೈಸುವವರಲ್ಲಿ ಮೊದಲ ವ್ಯಕ್ತಿ ನಾನು. ಆದರೆ ಒಂದು ಮಾಡುವಾಗ, ಸಂಘಟನೆ ಮಾಡುವಾಗ ಸಂಘಟಕರಿಗೆ ಗೊತ್ತಿರಬೇಕು, ನಾವು ಒಂದು ಬ್ಯಾರಿ ಜನಾಂಗದ ಹೆಸರಲ್ಲಿ ಕಾರ್ಯಕ್ರಮ ಮಾಡುವಾಗ ಇಂಥದೇ ರೂಪುದೇಶಗಳಿದೆ. ಈ ಹೆಸರಲ್ಲಿ ಮಾಡಿದಾಗ ಪ್ರತಿಯೊಬ್ಬ ಬ್ಯಾರಿ ನಮ್ಮಲ್ಲಿ ಪ್ರಶ್ನೆ ಮಾಡ್ತಾರೆ, ನಾವು ಅವರಿಗೆ ಉತ್ತರ ಕೊಡಬೇಕು. ಆ ಕಾರ್ಯಕ್ರಮದಲ್ಲಿ ಕೋಟ್ಯಾಂತರ ರೂಪಾಯಿಯ ಜನ ಯಾರಾದರೂ ಸಹಕಾರ ಮಾಡಿರ್ಬೋದು, ಒಳ್ಳೇದು, ನಾನು ಹೇಳುವುದಿಲ್ಲ ಅಂತ ಹೇಳಿದ. ಇಷ್ಟು ಜನರ ಹಣವನ್ನು ನೀವು ಖರ್ಚು ಮಾಡಿ ಇಂಥ ಕಾರ್ಯಕ್ರಮ ಮಾಡಿ ಏನು ಪ್ರಯೋಜನ ಇಲ್ಲದಿದ್ದರೆ ಬ್ಯಾರಿಗಳ ಹಣವನ್ನು ನೀವು ವೇಸ್ಟ್ ಮಾಡಿದ ಹಾಗೆ ಅಲ್ವಾ? ಈ ಈ ಈ ಒಂದು ಸಮ್ಮೇಳನಕ್ಕೆ ಅವರು ಕೊಡುವುದು ಯಾಕೆ? ಏನಾದರೂ ಸಮಾಜಕ್ಕೆ, ಸಮುದಾಯಕ್ಕೆ ಉಪಯೋಗ ಆಗಬೇಕಂತ ಅಲ್ವಾ ಅವರು ದಾನಿಗಳು ಕೊಡುವುದು ನಿಮಗೆ ಕಾರ್ಯಕ್ರಮ ಆಯೋಜನೆ ಮಾಡುವವರಿಗೆ? ನೀವು ಏನು ಆ ಹಣವನ್ನು ತೆಗೆದು ಮಾಡಿದ್ದೀರಿ? ಈ ರೀತಿ ಇಸ್ರಾಫ್ ಮಾಡುವುದನ್ನು ಕೂಡ ಇಸ್ಲಾಂ ವಿರೋಧಿಸ್ತದೆ ಅಂತ ಹೇಳ್ತಾರೆ. ಅದೇ ನೀವು ಕಾರ್ಯಕ್ರಮದಲ್ಲಿ ಒಂದು ಹತ್ತು ಹೆಣ್ಣು ಮಕ್ಕಳ ಮದುವೆಗೆ ಒಂದು ಐವತ್ತು ಸಾವಿರದ ಹಾಗೆ ಒಂದು ಹತ್ತು ಕುಟುಂಬಕ್ಕೆ ನೀವು ಅಲ್ಲಿ ಕೊಟ್ಟಿದ್ರೆ ಎರಡೂವರೆ ಲಕ್ಷ ಆಗ್ತಿತ್ತು, ಹೆಚ್ಚೇನಾಗ್ತಿರ್ಲಿಲ್ಲ. ಆಮೇಲೆ ಒಂದು ಹತ್ತು ಬಡ ಕುಟುಂಬಕ್ಕೆ ಒಂದು ಹತ್ತು ಸಾವಿರದ ಹಾಗೆ ಅವರ ಚಿಕಿತ್ಸೆಗೆ ನೀವೇನಾದರೂ ಹಣದ ಒಂದು ಚೆಕ್ ಕೊಟ್ಟಿದ್ರೆ, ಅಥವಾ ಒಂದು ಹತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡುವಂಥದ್ದು ಒಂದು ವೇಳೆ ಮಾಡಿದರೆ, ಇದಕ್ಕಿಂತ ಹಿಂದೆ ಬಿ ಸಿ ಎಫ್ ಇರ್ಬೋದು, ಅಬುಧಾಬಿಯ ಕ ಆ, ಸಂಘಟನೆಗಳಿರ್ಬೋದು, ಇವರೆಲ್ಲ ಕಾರ್ಯಕ್ರಮ ಮಾಡಿದ್ದನ್ನು ನಾವು ನೋಡಿದ್ದೇವೆ. ಬೇರೆ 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 ಬ್ಯಾರಿ ಸಂಘಟನೆಗಳು ಮಾಡಿದ್ದನ್ನು ನಾವು ನೋಡಿದ್ದೇವೆ. ಆದರೆ ಇಲ್ಲಿ ಉದ್ಯೋಗ ಮೇಳ ಅಂತ ಹೇಳಿಕೊಂಡು ನಿಮ್ಮದೇ ಆದ ಸ್ವತಂತ್ರ ಸಂಸ್ಥೆಯನ್ನು ನೀವು ಮಾಡಿ ಏನು ಬೇಜಾರಿಲ್ಲ. ಆದರೆ ಬ್ಯಾರಿ ಅನ್ನುವ ಪದಗಳನ್ನು ಇಟ್ಟಾಗ ಅದರ ಸಂಪೂರ್ಣ ಸಹಕಾರ ಮತ್ತು ಉಪಕಾರ ಪ್ರತಿಯೊಬ್ಬ ಬ್ಯಾರಿಗಳಿಗೂ ಆಗಬೇಕು. ಇದನ್ನು ನಮ್ಮ ಕಮ್ಯುನಿಟಿ ಪ್ರಶ್ನೆ ಮಾಡುವುದಿಲ್ಲ, ಇದು ಸಮಸ್ಯೆ ಆಗಿರುವುದಿಲ್ಲ.
ಇದರ ಬಗ್ಗೆ ಚಕಾರ ಎತ್ತುವುದಿಲ್ಲ. ಕೆಲವರಿಗಂತೂ ಕಮೆಂಟ್ ಹಾಕ್ಲಿಕ್ಕೆ ಭಯ. ಯಾಕಂತ ಹೇಳಿದ್ರೆ ಅವ್ರು ನಡೆಸುವಂಥ ಚಾನೆಲ್ಗಳಿರ್ಬೋದು, ಅವ್ರು ನಡೆಸುವಂಥ ವಿಚಾರಗಳಿರ್ಬೋದು, ಅವರ ವ್ಯವಹಾರಗಳಿರ್ಬೋದು, ಇದಕ್ಕೆಲ್ಲ ಒಂದಕ್ಕೊಂದು ಸಂಬಂಧ ಇದೆ. ಈ ಸಂಬಂಧ ಇರುವಾಗ ನಾವು ಮಾತಾಡಿದ್ರೆ ನಮ್ಮ ವ್ಯವಹಾರಕ್ಕೆ ಏನು ಕುಂದಾಗ್ತದೆ ಅಂತ ಹೇಳಿ ಹೇಳುದಿಲ್ಲ. ನಮ್ಗೆ ಯಾರ ಭಯವೂ ಇಲ್ಲ, ಯಾರ ಒಬ್ಬರ ಒಂದು ನಯಾ ಪೈಸೆ ಅಗತ್ಯವೂ ನಮಗಿಲ್ಲ. ಹೇಳತಕ್ಕಂಥ ಕರ್ತವ್ಯವನ್ನು ನಾವು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಸಾಮಾಜಿಕ ನೂರಾರು ಪ್ರಶ್ನೆಗಳು ಬರ್ತಾ ಇದೆ, ಗ್ರೂಪ್ಗಳಲ್ಲಿ ಬೇರೆ ಚರ್ಚೆ ಆಗ್ತದೆ, ಎಲ್ಲದಕ್ಕೂ ಒಳಗೆ ಹೋಗಿ ನನಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ಲ. ಈ ಕಾರಣದಿಂದ ಹೇಳಿದ್ದು. ಈಗ ಯಾವುದೇ ಕಾರಣಕ್ಕೂ ಈಗ ತುಳು, ಕೊಂಕಣಿ, ಕೊಡವ ಕಾರ್ಯಕ್ರಮಗಳಿದೆ, ಅಲ್ಲಿ ಪತ್ರಕರ್ತರಿದ್ದಾರೆ ಅಥವಾ ಬೇರೆ ಭಾಷೆಯವರಿದ್ದಾರೆ, ಅಲ್ಲಿ ಸಚಿವರಿದ್ದಾರೆ ಅಂತ ಹೇಳಿ ಅವರು ತುಳು ಬಿಟ್ಟು ಮಾತಾಡುವುದಿಲ್ಲ. ಕೊಂಕಣಿ ಕಾರ್ಯಕ್ರಮದಲ್ಲಿ ಸಚಿವರಿದ್ದಾರೆ ಅಂತ ಹೇಳಿ ಕೊಂಕಣಿ ಬಿಟ್ಟು ಮಾತಾಡುವುದಿಲ್ಲ. ಅರೆ ಭಾಷೆಯಲ್ಲಿ ಅರೆ ಭಾಷೆ ಬಿಟ್ಟು ಮಾತಾಡುವುದಿಲ್ಲ. ಹಿಂದಿ ಸಮ್ಮೇಳನಗಳಲ್ಲಿ ಹಿಂದಿ ಬಿಟ್ಟು ಮಾತಾಡುವುದಿಲ್ಲ. ಇಲ್ಲಿ ಬ್ಯಾರಿ ಅಕಾಡೆಮಿಯ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಬ್ಯಾರಿ ಸಂಘಟನೆಗಳು ಮಾಡುವ ಕಾರ್ಯಕ್ರಮ ಆದರೆ ಸ್ವಾಗತ ಭಾಷಣ ಕನ್ನಡದಲ್ಲಿ ಅಂತೆ. ಇಲ್ಲಿ ಬ್ಯಾರಿ ಅಕಾಡೆಮಿ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಾನು ಅದನ್ನೇ ನೋಡಿದ್ದೇನೆ. ನಿನ್ನೆ ಆಹ್ವಾನ ಪತ್ರಿಕೆಯಲ್ಲಿ ಏನು ಬ್ಯಾರಿ ಬರಹಗಾರರಿಗೆ ಒಂದು ಚರ್ಚೆ ಅಂತ ಹೇಳಿ ಒಂದು ಕಾರ್ಯಕ್ರಮ ಸಾಮಾಜಿಕ ಜಾಲತಾಣದಲ್ಲಿ ಬಹಿರಂಗವಾಗಿ ಕನ್ನಡದಲ್ಲಿ ಇನ್ವಿಟೇಷನ್ ಹಾಕಿದ್ದಾರೆ. ಕರ್ನಾಟಕ ಇವರಿಗೆ ಸರ್ಕಾರ ಸಂಬಳ ಕೊಡ್ತಾ ಇರುವುದು, ಇವರಿಗೆ ಒಂದು ಕೋಟಿ ಹಣ ಕೊಡ್ತಾ ಇರುವುದು, ಬಜೆಟ್ ಕೊಡ್ತಾ ಇರುವುದು ಬ್ಯಾರಿ ಭಾಷಾ ಅಭಿವೃದ್ಧಿಗೆ, ಕನ್ನಡ ಭಾಷಾ ಅಭಿವೃದ್ಧಿಗೆಲ್ಲ. ಈಗ ತುಳು ಭಾಷೆಯ ಇನ್ವಿಟೇಷನ್ ಇದೆ, ಅದರಲ್ಲಿ ತುಳು ಇದೆ, ಕನ್ನಡ ಲಿಪಿಯನ್ನು ಉಪಯೋಗಿಸ್ಬೋದು. ಆದರೆ ಬರೆದಿರುವ ಭಾಷೆಗಳು ತುಳು ಇರ್ತದೆ, ಕೊಂಕಣಿ ಇರ್ತದೆ, ಕೊಡವ ಇರ್ತದೆ, ಅರೆ ಭಾಷೆ ಇರ್ತದೆ. ಬ್ಯಾರಿ ಭಾಷೆಯಲ್ಲಿ ಮಾತ್ರ ಇತಿಹಾಸದಲ್ಲಿ ನಾವು ಈ ಈ ಅಕಾಡೆಮಿ ಅಧ್ಯಕ್ಷರು ಬಂದ ನಂತರ ನೋಡುದು ಎಲ್ಲ ಆಹ್ವಾನ ಪತ್ರಿಕೆಗಳು ಕನ್ನಡದಲ್ಲಿ. ಹದಿನಾಲ್ಕು ಮಂದಿ ಸದಸ್ಯರಿದ್ದಾರೆ. ಯಾವ ಪುರುಷಾರ್ಥಕ್ಕಾಗಿ ನೀವು ಸದಸ್ಯರಾಗಿದ್ದೀರಿ, ಅಧ್ಯಕ್ಷರು ಮಾಡಿದ್ದನ್ನು ಪ್ರಶ್ನೆ ಮಾಡುವುದಿಲ್ಲ ಅಂತ ಹೇಳಿದರೆ ನಿಮ್ಮಲ್ಲಿ ಪ್ರಶ್ನೆ ಮಾಡುವ ಹಕ್ಕು ನಮಗಿದೆ. ನಿಮಗೆ ಅಧ್ಯಕ್ಷರೇ, ನಿಮಗೆ ತಿಂಗಳಿಗೆ ಮೂವತ್ತು ಸಾವಿರ ಸಂಬಳ, ಮೂವತ್ತು ಸಾವಿರ ನಿಮಗೆ ವಾಹನ ಓಡಾಟ, ಟಿ ವಿ ಡಿ ಅಂತೆಲ್ಲ ಬರ್ತಾ ಇದೆ ನಮ್ಮ ಸರ್ಕಾರದ ನಮ್ಮ ಟ್ಯಾಕ್ಸ್ ದುಡ್ಡಿಂದ. ಖಾಸಗಿಯವರಲ್ಲಿ ಪ್ರಶ್ನೆ ಮಾಡಿದಾಗೆ ಅಲ್ಲ, ನಿಮ್ಮಲ್ಲಿ ಪ್ರಶ್ನೆ ಮಾಡಿ ನಿಮ್ಮ ಕಾಲರ್ ಹಿಡಿದು ಪ್ರಶ್ನೆ ಮಾಡುವ ಹಕ್ಕು ಪ್ರತಿಯೊಬ್ಬ ಬ್ಯಾರಿಗಳಿಗಿದೆ. ಸದಸ್ಯರಲ್ಲಿ ಕೂಡ ಕೇಳುವಂತ ಹಕ್ಕಿದೆ. ನೀವೊಂದು ವೇಳೆ ಮಾಡದಿದ್ರೆ ಬ್ಯಾರಿ ಭಾಷೆಯವರ ನಿಮಗೆ ಗೊತ್ತಿದೆ, ಅವರ ತಾಳ್ಮೆಯು ನಿಮಗೆ ಗೊತ್ತಿದೆ, ಬೀದಿಗಿಳಿತಾರೆ. ಕಲಾವಿದರು ಇಷ್ಟು ಮಂದಿ ಬ್ಯಾರಿಗಳಲ್ಲಿದ್ದಾರೆ, ಆ ಕಲಾವಿದರ ಪೋಷಣೆ ಮಾಡಲಿಕ್ಕೆ ಒಂದು ಅವರಿಗೆ ಏನಾದರೂ ನಿಧಿಯನ್ನು ಸದುಪಯೋಗ ಮಾಡಲಿಕ್ಕೆ ನೀವೇನು ಮಾಡಿದ್ದೀರಿ ಹೇಳಿ? ಏನು ಮಾಡಿದ್ದೀರಿ? ಆ ಹಣ ಲ್ಯಾಪ್ಸ್ ಆಗಿ ಹೋಗಬೇಕಾ? ಬ್ಯಾರಿ ಭವನ ಅಲ್ಲಿ ನಾನು ಸ್ಥಳಾಂತರ ಮಾಡಿ ಒಂದು ವರ್ಷ ಆಯಿತು, ನೀವು ಬಂದು ಒಂದು ಸ್ಕೆಚ್ ನಿಮ್ಮ ಯೋಗ್ಯತೆಗೆ ನಿಮಗೆ ಮಾಡ್ಲಿಕ್ಕೆ ಆಗಲಿಲ್ಲ. ತಿಪ್ಪಳಿ ಪದವದಲ್ಲಿ ಒಂದು ಸ್ಕೆಚ್ ನಿಮಗೆ ಮಾಡ್ಲಿಕ್ಕೆ ಆಗಲಿಲ್ಲ. ಇದನ್ನಾದರೂ ನೀವು ಮಾಡಿ. ಆದ್ದರಿಂದ ನಿಮ್ಮಲ್ಲಿ ಕಳಕಳಿಯ ಮನವಿ ಏನಂತ ಹೇಳಿದ್ರೆ, ಯಾರು ಯಾವ ಸಂಘಟನೆಗಳು ಮಾಡಿ ನಾವು ಪ್ರಶ್ನಿಸುವುದು, ಆದರೆ ಬ್ಯಾರಿ ಅನ್ನುವ ಹೆಸರಿದ್ರೆ ಬ್ಯಾರಿಗಳು ಕೇಳ್ತಾರೆ, ಕೊಂಕಣಿ ಹೆಸರಲ್ಲಿ ಹಾಕಿದ್ರೆ ಕೊಂಕಣಿಗರು ಕೇಳ್ತಾರೆ, ತುಳು ಹೆಸರು ಹಾಕಿದ್ರೆ ತುಳುವರು ಕೇಳ್ತಾರೆ, ಅರೆ ಭಾಷೆ ಅಂತ ಹೇಳಿದ್ರೆ ಅರೆ ಭಾಷೆಗಳು ಕೇಳ್ತಾರೆ, ಕೊಡವ ಅಂತ ಹೇಳಿದ್ರೆ ಕೊಡವರು ಕೇಳ್ತಾರೆ. ಧೈರ್ಯ ಇದೆಯಾ ಕೊಡವ ಭಾಷೆ ಯಾವುದಾದ್ರೂ ಒಂದು ಕಾರ್ಯಕ್ರಮ ಈ ರೀತಿ ಆದ್ರೆ ಕೊಡವರು ಬಿಡ್ತಾರಾ?
ತುಳುವರು ಬಿಡ್ತಾರಾ? ಕೊಂಕಣಿಗರು ಬಿಡ್ತಾರಾ? ಬ್ಯಾರಿ ಭಾಷೆ ಹೆಸರಲ್ಲಿ ನೀವು ಯಾವ ತೋನ್ಯಾಸ ಬೇಕಾದರೂ ಮಾಡಬಹುದು, ನಿಮ್ಮಲ್ಲಿ ಕೇಳಬಾರ್ದು, ಪ್ರಶ್ನೆ ಮಾಡಬಾರ್ದು. ನಮ್ಮ ಹಣ ನಮ್ಮ ಸ್ವಂತ, ನಿಮ್ಮ ಹಣದಲ್ಲಿ ಬೇರೆ ಹೆಸರಲ್ಲಿ ನೀವು ಹಾಕಿ, ಬ್ಯಾರಿ ಭಾಷೆ ಕಡೆಯಲ್ಲಿ ಮಾಡಬಾರ್ದು. ಕಳಕಳಿಯಿಂದ ನಾನು ಮನವಿ ಮಾಡ್ತಾ ಇದ್ದೇನೆ, ಇದು ಬ್ಯಾರಿಗಳ ಹಿತದೃಷ್ಟಿಯಿಂದ ಮಾಡ್ತಾ ಇದ್ದೇನೆ. ಮುಂದಕ್ಕೆ ಯಾರಾದರೂ ಸಮ್ಮೇಳನ ಮಾಡುವ ನಿಮಗೆ ಬೇಕಾದ ಕೆಲವರನ್ನು ಮಾತ್ರ ಆಯ್ಕೆ ಮಾಡಿ ನೀವು ಅತಿಥಿಯಾಗಿ ಮಾಡ್ಲಿಕ್ಕೆ ಆಗುವುದಿಲ್ಲ. ಇದಕ್ಕೆ ಸ್ವಾಗತ ಸಮಿತಿ ಆಗಬೇಕು, ಅದರಲ್ಲಿ ಎಲ್ಲರೂ ಇರಬೇಕು, ಎಲ್ಲ ವರ್ಗದವರು ಇರಬೇಕು, ಆಮೇಲೆ ಬಡವರನ್ನು ಕೂಡ ಸೇರಿಸಬೇಕು. ಬರೀ ಶ್ರೀಮಂತರು ಸೂಟು ಬೂಟು ಹಾಕಿಕೊಂಡು ಬರುವವರು ಮಾತ್ರ ಬ್ಯಾರಿಗಳಲ್ಲ, ಅದಲ್ಲದೆ ಬ್ಯಾರಿ ಭಾಷೆಗೆ ಸಹ ಮಾಡಿದವರು ಇದ್ದಾರೆ. ನೀವು ಈ ಬ್ಯಾರಿ ಅನ್ನುವ ಪದ ಬಳಕೆ ಮಾಡದಿದ್ರೆ ನಾನು ಈ ಪದ ಹೇಳ್ತಿರ್ಲಿಲ್ಲ. ನೀವು ಬ್ಯಾರಿ ಅನ್ನುವ ಪದ ಬಳಕೆ ಮಾಡಿ ನೀವು ಸಮ್ಮೇಳನ ಮಾಡಿದ್ದೀರಲ್ಲ, ಇನ್ನು ವಿದೇಶಗಳಲ್ಲಿ ಸನ್ಮಾನ ಮಾಡ್ಲಿಕ್ಕೆ ಆಗ್ತದಾ? ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ತದೆ? ಒಂದು ವರ್ಷ ಯಾವ ಸಚಿವರು ಬಂದಿದ್ದಾರೆ, ಯಾವ ಶಾಸಕರು ಬಂದಿದ್ದಾರೆ? ಮುಸ್ಲಿಂ ಸಮಾಜಕ್ಕೆ ಈ ರೀತಿಯ ಒಂದು ಅನ್ಯಾಯ, ಈ ರೀತಿಯ ದ್ರೋಹ ನಿರಂತರವಾಗಿ ನಡೀತಾ ಇದೆ, ಬ್ಯಾರಿ ಭಾಷೆಗೂ ನಡೀತಾ ಇದ್ದಾವೆ. ಇದನ್ನು ಪ್ರಶ್ನೆ ಮಾಡುವವರಿಲ್ಲ. ಸರ್ಕಾರ ಕ್ಷಮೆ ಯಾಚಿಸಬೇಕು. ಇಂತಹ ಸಂಘಟನೆ ಮಾಡಿ ಇಂತಹ ಕಾರ್ಯಕ್ರಮಗಳ ಮಾಡಿದವರ ಮೇಲೆ ಸರ್ಕಾರ ಕ್ರಮವನ್ನು, ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು, ಈ ಭಾಷೆಯ ಹೆಸರಲ್ಲಿ ಹೀಗೆ ಮಾಡಿರುವುದರಿಂದ. ಆಮೇಲೆ ಅಕಾಡೆಮಿ ಮುಂದಿನ ದಿನಗಳಲ್ಲಿ ಬ್ಯಾರಿ ಭಾಷೆಗೆ ಒತ್ತು ಕೊಡುವ ಕಾರ್ಯಕ್ರಮಗಳನ್ನು ಮಾಡಬೇಕು. ಕನ್ನಡಕ್ಕೆ ಒತ್ತು ಕೊಡುವ ಕೆಲಸ ಮಾಡಲಿಕ್ಕೆಲ್ಲ ನಿಮ್ಮನ್ನು ಸರ್ಕಾರ ಸಂಬಳ ಕೊಟ್ಟು ಇಲ್ಲಿ ನೇಮಕ ಮಾಡಿರುವುದು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ನಾನು ಎಚ್ಚರಿಸಲಿಕ್ಕೆ ನಾನು ಖಂಡಿತವಾಗಿ ನಾನು ಬಯಸ್ತೇನೆ. ಸ್ವಲ್ಪ ವಿಚಾರ ಖಾರವಾಗಿದ್ರು ಇದು ಅಗತ್ಯವಾಗಿತ್ತು, ಅದಕ್ಕಾಗಿ ನಾನು ಮಾತಾಡಿದ್ದೇನೆ. ಇಷ್ಟವಾದರೆ ಇದನ್ನು ಖಂಡಿತವಾಗಿ ಶೇರ್ ಮಾಡಿ ಮತ್ತು ಇತರರಿಗೂ ಹಂಚಿಕೊಳ್ಳಿ. ಮತ್ತು ನನ್ನ ಅಭಿಪ್ರಾಯದಲ್ಲಿ ತಪ್ಪಿದ್ದರೆ ಖಂಡಿತವಾಗಿ ನಾನು ಅವೇ ಅವೇ ನಿಮ್ಮಲ್ಲಿ ನಾನು ಕ್ಷಮೆಯನ್ನು ಯಾಚಿಸಲಿಕ್ಕೆ ನಾನು ಸಿದ್ಧನಿದ್ದೇನೆ. ಹೇಳಬೇಕಾದ ಅಗತ್ಯವಾಗಿತ್ತು, ಅನಿವಾರ್ಯವಾಗಿತ್ತು, ಅದಕ್ಕಾಗಿ ಹೇಳಿ. ಕೆಲವರು ಕೇಳ್ಬೋದು, ನೀವ್ಯಾಕೆ ಕನ್ನಡದಲ್ಲಿ ಮಾತಾಡಿದ್ರಿ, ಬ್ಯಾರಿಯಲ್ಲಿ ಇಲ್ಲ. ಇದು ಎಲ್ಲರಿಗೂ ತಿಳಿಬೇಕು, ಸರ್ಕಾರದ ಪ್ರತಿನಿಧಿಗಳಿಗೂ ತಿಳಿಸಬೇಕು, ಇತರರಿಗೂ ತಿಳಿಯಬೇಕು. ಆ ಕಾರಣಕ್ಕಾಗಿ ಮಾಡಿದ್ದು. ಇದು ಬ್ಯಾರಿ ಅಕಾಡೆಮಿ ಇದಲ್ಲ ಅಥವಾ ಬ್ಯಾರಿ ಭಾಷೆಯ ಚಾನೆಲ್ ಕೂಡ ಅಲ್ಲ. ಆದರೂ ಕೂಡ ಬ್ಯಾರಿ ಭಾಷಿಗರ ಬಗ್ಗೆ ಈ ರೀತಿ ಆಗಿರುವಾಗ ನಾನು ಹೇಳತಕ್ಕಂಥದ್ದು ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ ಮಾಜಿ ಅಧ್ಯಕ್ಷರಾಗಿ ನನ್ನ ಕರ್ತವ್ಯ. ದಯವಿಟ್ಟು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಇತರರಿಗೆ ಹೇಳಿ. ಯಾಕಂತ ಹೇಳಿದರೆ ಸಬ್ಸ್ಕ್ರೈಬ್ ಆದಷ್ಟು ನನಗೆ ಇನ್ನಷ್ಟು ವಿಚಾರಗಳನ್ನು ಇಂಥ ನಿಮ್ಮ ಮುಂದೆ ಬಂದು ಹೇಳುವಂಥದ್ದು. ನಾನು ಅನಗತ್ಯ ವಿಚಾರ ಮಾತಾಡಲಿಕ್ಕೆ ಬರುವುದಿಲ್ಲ, ಅಗತ್ಯ ವಿಚಾರಗಳನ್ನಷ್ಟೇ ನಾನು ಹೇಳ್ತೇನೆ, ಸತ್ಯವನ್ನಷ್ಟೇ ಹೇಳ್ತೇನೆ. ಇದು ಕೆಲವರಿಗೆ ಕಹಿಯಾಗಬಹುದು, ಕಹಿಯಾದರೂ ಹೇಳಬೇಕಾದ್ದು ನನ್ನ ಕರ್ತವ್ಯ, ನಾನು ಅದನ್ನು ಮಾಡಿದ್ದೇನೆ. ಧನ್ಯವಾದಗಳು.